ನಮಸ್ತೆ ಫ್ರೆಂಡ್ಸ್, ಇವತ್ತು citrin stone ಬಗ್ಗೆ ತಿಳ್ಕೊಳ್ಳೋಣ. ಸಿಟ್ರಿನ್ ನಕಾರಾತ್ಮಕ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಸಹಕಾರಿಯಾಗಿದೆ. ಕುಟುಂಬದಲ್ಲಿನ ಎಲ್ಲ ರೀತಿಯ ತೊಡಕುಗಳನ್ನು ನಿವಾರಿಸಲು ಸಿಟ್ರಿನ್ ಪ್ರಯೋಜನಕಾರಿಯಾಗಿದೆ. ಸಿಟ್ರಿನ್ನನ್ನು ನೀವು ಧಾರಣೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಿ ನಮ್ಮಲ್ಲಿನ ಆಧ್ಯಾತ್ಮಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಸಿಟ್ರಿನ್ ಹರಳು ಸ್ಫಟಿಕ ಶಿಲೆಗೆ ಸೇರಿದ ರತ್ನವಾಗಿದ್ದು ಇದು ಸೂರ್ಯನು ನೀಡುವಂತಹ ಫಲಗಳನ್ನು ನೀಡುತ್ತದೆ. ಸಿಟ್ರಿನ್ ಹಳದಿ ಬಣ್ಣದ ರತ್ನವಾಗಿದ್ದು ಇದು ಚಿನ್ನದ ಬಣ್ಣ ಹೊಂದಿರುವ ಸ್ಫಟಿಕ ರತ್ನವಾಗಿದೆ. ಪ್ರಕಾಶಮಾನವಾದ ಶಕ್ತಿಯನ್ನು ಹೊರಸೂಸುವ ಈ ರತ್ನವು ನಮ್ಮ ಜೀವನವನ್ನು ಮುನ್ನಡೆಸಲು ಬೇಕಾಗುವಂಥ ಶಕ್ತಿಯನ್ನು ನೀಡುತ್ತದೆ. ಇದು ಅದೃಷ್ಟ ಮತ್ತು ಅದೃಷ್ಟದ ಶಕ್ತಿಗಳನ್ನು ಒಳಗೊಂಡಿರುತ್ತದೆ. ಇದು ಸ್ಫಟಿಕ ಶಿಲೆಗೆ ಸೇರಿದ ರತ್ನವಾಗಿರೋದ್ರಿಂದ ಇದು ಸಾಕಷ್ಟು ವರ್ಧನೆಯ ಶಕ್ತಿಯನ್ನು ಹೊಂದಿದೆ. ಸಿಟ್ರಿನ್ ಕಲ್ಲು ಸೂರ್ಯನ ಬಲದಿಂದ ಉತ್ತೇಜಿಸಲ್ಪಟ್ಟಿದೆ. ಈ ಕಲ್ಲು ಪುನರ್ಜನ್ಮ, ಸೃಜನಶೀಲತೆ, ಭರವಸೆ ಮತ್ತು ಕನಸುಗಳಿಗೆ ಸಹಾಯ ಮಾಡುತ್ತದೆ ಎನ್ನಲಾಗುತ್ತದೆ. ಇದು ಜನರನ್ನು ಸಂಪೂರ್ಣ ಜೀವನವನ್ನು ನಡೆಸಲು ಪ್ರಾರಂಭಿಸಲು, ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲು, ಜೀವನದಲ್ಲಿ ಸಂತೋಷದಿಂದ ಇರಲು ಸಹಾಯ ಮಾಡುತ್ತದೆ. ಸಿಟ್ರಿನ್ ಸ್ಫಟಿಕ ಯಶಸ್ಸು ಮತ್ತು ಸಮೃದ್ಧಿಯ ಗುಣಗಳ ಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಇದನ್ನು ಯಶಸ್ಸಿನ ಕಲ್ಲು ಎಂದು ಕೂಡ ಕರೆಯುತ್ತಾರೆ. ಈ ಕಲ್ಲನ್ನು ವ್ಯಾಪಾರಿಗಳು ಹೆಚ್ಚಾಗಿ ಬಳಸೋದ್ರಿಂದ ವ್ಯಾಪಾರಿಗಳ ಕಲ್ಲು ಎಂದು ಕೂಡ ಕರೆಯುತ್ತಾರೆ. ಈ ಕಲ್ಲನ್ನು ನಮ್ಮ ಅಂಗಡಿಯಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ, ಮನೆಯ ಲಾಕರ್ನಲ್ಲಿ ಇಟ್ಟುಕೊಳ್ಳೋದ್ರಿಂದ, ಇಲ್ಲ ನಾವೇ ಧಾರಣೆ ಮಾಡೋದ್ರಿಂದ ನಾವು ಯಶಸ್ಸು ಮತ್ತು ಸಂಪತ್ತನ್ನು ಗಳಿಸಬಹುದಾಗಿದೆ. ಸಿಟ್ರಿನ್ ಕಲ್ಲು ಧರಿಸೋದ್ರಿಂದ ನಮ್ಮ ಸಂಬಂಧಗಳು ಸುಧಾರಿಸುತ್ತವೆ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ಈ ಕಲ್ಲನ್ನು ಜೂನ್ ನವೆಂಬರ್ ತಿಂಗಳಿನಲ್ಲಿ ಜನಿಸಿದವರು ಈ ರತ್ನವನ್ನು ಧರಿಸಬಹುದಾಗಿದೆ. ಹಾಗೆ ಕರ್ಕಾಟಕ ರಾಶಿ, ಸಿಂಹರಾಶಿಯವರು ಈ ಕಲ್ಲನ್ನು ಧರಿಸೋದ್ರಿಂದ ನೀವು ಜೀವನದಲ್ಲಿ ಏಳಿಗೆಯನ್ನು ಕಾಣ್ತೀರಾ. ಈ ಕಲ್ಲನ್ನು ಧಾರಣೆ ಮಾಡೋದ್ರಿಂದ ನಮ್ಮ ಮಣಿಪುರ ಚಕ್ರದ ಎಲ್ಲ ಬ್ಲಾಕೇಜ್ಗಳನ್ನು ತೆರೆಯಲು ಮತ್ತು ಸಕ್ರಿಯಗೊಳಿಸಲು ಸಹಾಯ ಮಾಡುತ್ತದೆ. ಸಿಟ್ರಿನ್ ಅದ್ಭುತವಾದ ಧ್ಯಾನ ಸ್ಫಟಿಕ ಆಗಿದೆ. ಧ್ಯಾನದ ಸಮಯದಲ್ಲಿ ಸಿಟ್ರಿನ್ ಕಲ್ಲನ್ನು ಹಿಡಿದುಕೊಂಡು ಧ್ಯಾನ ಮಾಡೋದ್ರಿಂದ ಹೆಚ್ಚು ಫಲವನ್ನು ಪಡೆಯಬಹುದಾಗಿದೆ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದ.